ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ಕುಂಭರಾಶಿಯಲ್ಲಿ ಇರತಕ್ಕಂತಹ ಜನಗಳು ನೀವು ಅಂದರೆ ಈ ಮಕರ ರಾಶಿ ಶನಿ ರಾಶಿ ಅಂದರೆ ಕುಂಭರಾಶಿಯಲ್ಲಿ ಹುಟ್ಟಿದ್ದೀರಾ ಅಥವಾ ಈ ಮಕರ ರಾಶಿಯಲ್ಲಿ ಮಕರ ಲಗ್ನ ಅಥವಾ ಈ ಕುಂಭರಾಶಿ ಕುಂಭ ಲಗ್ನದಲ್ಲಿ ನೀವು ವ್ಯಕ್ತಿಗಳಾಗಿದ್ದಲ್ಲಿ ಖಂಡಿತವಾಗಿ ಈ ವಿಡಿಯೋವನ್ನು ಫಸ್ಟಿಂದ ಹಿಡಿದು ಕೊನೆ ತನಕ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಕುಂಭರಾಶಿಯವರು ಮತ್ತು ಮಕರ ರಾಶಿಯವರು ಆಗಿದ್ದಲ್ಲಿ ನೀವು ಈ ವಿಡಿಯೋನ ಹೆಚ್ಚು ಹೆಚ್ಚಾಗಿ ಶೇರ್ ಮಾಡಿ. ಓಂ ಶನ್ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಿ, ಇಲ್ಲ ಅಂದರೆ ನಿಮ್ಮ ಮನೆ ದೇವರು ನಿಮ್ಮ ಕುಲದೇವರ ಹೆಸರನ್ನು ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಇಲ್ಲಿ ಬಹಳ ಮುಖ್ಯವಾಗಿ ಮಕರ ರಾಶಿ ಹಾಗೆ ಕುಂಭ ರಾಶಿಯವರಿಗೆ ಶನಿಯ ಆಧಿಪತ್ಯ ಒಂದು ಸಾರಿ ಅವರು ಹಠವನ್ನು ಮಾಡಿದರೆ ಖಂಡಿತವಾಗಿ ಇನ್ನು ಜೀವನ ಪರ್ಯಂತ ಅವರು ಹಠವನ್ನು ಸಾಧಿಸ್ತಾನೆ ಇರ್ತಾರೆ. ಮತ್ತು ಈ ಮಕರ ರಾಶಿ ಶನಿಯ ರಾಶಿ ಅಂದರೆ ಈ ಕುಂಭ ರಾಶಿಯವರ ತತ್ವ ಸತ್ಯ. ಯಾವಾಗಲೂ ಒಬ್ಬ ಮನುಷ್ಯನನ್ನು ಅವನು ಬೇಡ ಅಂದರೆ ಮುಗೀತು, ಅವರ ಕತೆ ಅಷ್ಟು, ಹಠದ ಸ್ವಭಾವ ಇರುತ್ತೆ ಅಷ್ಟೇ. ಹಾಗಾಗಿ ಸತ್ಯ ಅನ್ನೋದು ಬರೆದಿಟ್ಟುಕೊಳ್ಬೇಕು. ಯಾವುದೇ ಕಾರಣಕ್ಕೂ ಕೂಡ ಈ ಸಾಧ್ಯವಾದರೂ ಎಷ್ಟು ಮೌನಿಗಳಾಗಿರುತ್ತಾರೋ ಮಕರ ರಾಶಿ ಮತ್ತು ಕುಂಭರಾಶಿಯಲ್ಲಿ ಇರತಕ್ಕಂತಹವರು ಯಾರೂ ಎದುರಾಡಬಾರ್ದು, ಅಷ್ಟೇ ಡೇಂಜರಸ್ ಅಲ್ವಾ, ಅಷ್ಟೇ ಪ್ರಾಣವನ್ನು ಕೊಡತಕ್ಕಂತಹ ವ್ಯಕ್ತಿಗಳು ಕೂಡ ಇವರು. ಇದು ಸತ್ಯ. ಯಾಕೆಂದರೆ ಈ ಶನಿಯ ತತ್ವ ಇರೋದ್ರಿಂದ ಅನ್ಯಾಯವನ್ನು ಯಾವತ್ತೂ ಕೂಡ ಇವರು ಸಹಿಸೋದೇ ಇಲ್ಲ. ಯಾವಾಗ ಇದೇ ತರಹದ ವ್ಯಕ್ತಿಗಳಾಗಿರುತ್ತಾರೆ ಖಂಡಿತವಾಗಿ ಸ್ನೇಹಿತ ಅಂದರೆ ನಿಮ್ಮ ಸ್ನೇಹಿತನೇ ಆಗಿರ್ಬೋದು, ಈ ಮಕರ ರಾಶಿಯಲ್ಲಿ ಇದ್ದಾನೆ ಅಂತ ಅಂದರೆ ತುಂಬ ಕೆಟ್ಟವನು ಅಂತ ನೀವು ಹೇಳ್ಬಹುದು. ಹಾಗಾಗಿ ನೀವು ಈ ಲಗ್ನಾಧಿಪತಿಯ ತತ್ವ ಈಗ ಇರಬೇಕು ಅಂತ ಏನಿಲ್ಲ. ತುಂಬ ಪ್ರೀತಿ ಕೊಡಬಹುದು, ತುಂಬ ನಂಬಿಕೆ ಅನ್ನೋದು ಕೊಡಬಹುದು, ಇಲ್ಲಿ ಅಪನಂಬಿಕೆ ಕೊಡಬಹುದು. ಹಣಕಾಸಿನ ವಿಭಾಗ, ಕೆಲಸದ ವಿಭಾಗ, ಯಾವುದೇ ವಿಚಾರಗಳು ಆಗಿರಬಹುದು. ಇಲ್ಲಿ ಏನಪ್ಪ ಅಂದರೆ ಒಂದು ಥಿಂಕು ಮಾಡಿದ್ರೆ ಇವೆರಡೂ ಕೂಡ ಶನಿಯ ತತ್ವ ಆಗಿರೋದ್ರಿಂದ ಇವೆರಡೂ ರಾಶಿಗಳು ಶನಿಯ ಆಡಳಿತವಾಗಿರತಕ್ಕಂತಹ ರಾಶಿಗಳು. ನಿಮ್ಮ ರಾಶಿಯ ಅಧಿಪತಿ ಬಲವಾಗಿದ್ದಾನೆ ನೋಡ್ಕೋಬೇಕು, ಯಾವ ಸ್ಥಾನದಲ್ಲಿದ್ದಾನೆ, ಉಚ್ಚದಲ್ಲಿದ್ದಾನೋ ನೀಚದಲ್ಲಿದ್ದಾನೋ ಶತ್ರು ರಾಶಿಯಲ್ಲಿ ಇದ್ದಾನೋ. ಯಾವಾಗ ಶನಿ ಕಷ್ಟಕ್ಕೆ ಕಾರಕ. ಇವತ್ತಿನ ಒಂದು ಟ್ರೆಂಡಿಂಗ್ ಸಮಸ್ಯೆ ಬಂತು ಅಂದರೆ ಶನಿ 100ಕ್ಕೆ 100ರಷ್ಟು ಸಮಸ್ಯೆ ಅನ್ನೋದು ಬಂತು ಅಂದರೆ ಶನಿ ಶನಿ ಎಲ್ಲರ ಬಾಯಲ್ಲೂ ಶನಿ ಕಾಟ, ಶನಿ ಕೆಟ್ಟವನು ಆಗಿದ್ದವನು ಒಳ್ಳೆಯವನು ಆಗಿದ್ದ ಅಂದರೆ ಕೆಟ್ಟವನು ಮಾಡಿಕೊಳ್ಳದೆ ನಾವು ಅಂದರೆ ಶನಿಯ ತತ್ವ ಬಹಳ ಇಲ್ಲಿ ಮುಖ್ಯವಾಗಿ ಜೀವನದಲ್ಲಿ ಈ ಗುರುವಿನ ಪಾಠಗಳನ್ನು ಕಲಿಸುವಂತಹವನು ಈ ಶನಿ ಭಗವಾನರು. ಈ ಶನಿ ಗ್ರಹ ನಿಮ್ಮ ಜೀವನವನ್ನು ಒಂದು ನಜ್ಜುಗುಜ್ಜಾಗಿ ಮಾಡಿ ಹೆಂಗೆ ಬದುಕಬೇಕು, ಯಾರು ಮೋಸಗಾರರು, ಇಲ್ಲಿ ಯಾರು ಕಳ್ಳತನ ಅಂದರೆ ಕಳ್ಳನ ಮಕ್ಕಳು, ಇವೆಲ್ಲವನ್ನು ತಿಳಿಸತಕ್ಕಂಥದ್ದೇ ಶನಿಯ ತತ್ವ. ಅಂತಹವರನ್ನು ನಾವು ಇವತ್ತು ನಿಂದನೆಯನ್ನು ಮಾಡ್ತೀವಿ. ಯಾರಾದರೂ ಇಲ್ಲಿ ಬೈಕೊಳ್ಬಹುದು. ಜೀವನ ಉದ್ಧಾರ ಮಾಡಲಿಕ್ಕೋಸ್ಕರ ಬಂದಿದ್ದಾನೆ ಅವನು. ಆಹ್ವಾನವನ್ನು ಮಾಡಿಕೊಳ್ಳತಕ್ಕಂಥದ್ದು ನಮ್ಮ ಕರ್ತವ್ಯ. ಅಂದರೆ ಪ್ರತಿಯೊಬ್ಬರಿಗೂ ಒಂದಲ್ಲ ಒಂದು ರೀತಿಯ ಕಷ್ಟಗಳು ಅನ್ನೋದು ಇದ್ದೇ ಇರುತ್ತೆ, ಇದು ಶತಸಿದ್ಧ. ಹಾಗೇನೆ ಈ ಆನೆ ಕಷ್ಟ ಇರುವೆಗೆ, ಇರುವೆ ಕಷ್ಟ ಇರುವೆಗೆ ಅಲ್ವಾ? ಅಷ್ಟು ಇಲ್ಲದನ್ನೇ ದೊಡ್ಡವರು ಹೇಳೋದಿಲ್ಲ. ಏನಪ್ಪ ಅಂತಂದರೆ ಇವತ್ತಿನ ನೀವು ಈ ಒಂದು ವಿಡಿಯೋದಲ್ಲಿ ನೀವು ನೋಡಬಹುದು. ಏನಪ್ಪ ಅಂದರೆ ಈ ಶನಿಯ ಶುಭತ್ವ ಹೇಗೆ ಮಾಡಿಕೊಳ್ಳೋದು, ಅಶುಭತ್ವವಿದ್ದಾಗ ಅದನ್ನು ಹೇಗೆ ಸಮಸ್ಯೆಗಳನ್ನು ನಾವು ದೂರ ಮಾಡಿಕೊಳ್ಳೋದು ಅಂದರೆ ನೀವು ಈ ಸಿಂಪಲ್ ರೆಮಿಡೀಸು ಯಾರು ಮಕರ ರಾಶಿ ಹಾಗೆ ಕುಂಭ ರಾಶಿಯವರು ಇದ್ದಾರೋ ಈ ವಿಡಿಯೋವನ್ನು ನಾನು ಮತ್ತೊಂದು ಸಲ ಹೇಳ್ತಾ ಇದ್ದೀನಿ, ಸ್ಕಿಪ್ ಮಾಡ್ದಲೇ ನೋಡಿದ್ರೆ ಮಾತ್ರನೇ ನಿಮಗೆ ಉಪಯುಕ್ತವಾದ ಮಾಹಿತಿ ಲಭಿಸುತ್ತೆ. ಇಂದ್ರನೀಲ ಮಣಿಯನ್ನು ನೀವು ಈ ಬಲಗೈ ಮಧ್ಯದ ಬೆರಳಿಗೆ ಹಾಕಿಕೊಳ್ಳಿ. ಓಂ ಶನ್ ಶನೇಶ್ವರಾಯ ನಮಃ. ಶನಿವಾರಗಳನ್ನು ಧಾರಣೆಯನ್ನು ಮಾಡಿಕೊಳ್ಳಿ. ಶನಿಯ ಒಂದು ನಕ್ಷತ್ರದಲ್ಲಿ ಧಾರಣೆಯನ್ನು ಮಾಡಿಕೊಳ್ಳಿ. ಈ ಪುಷ್ಯ ನಕ್ಷತ್ರ, ಅನುರಾಧ ನಕ್ಷತ್ರ, ಉತ್ತರ ಭಾದ್ರಪದ ನಕ್ಷತ್ರಗಳಲ್ಲಿ ಹಾಗೆ ಈ ಕಪ್ಪು ವಸ್ತ್ರ ಅಥವಾ ನೀಲಿ ವಸ್ತ್ರ ಈ ರೀತಿ ಹೆಚ್ಚು ಧಾರಣೆ ಅಂದರೆ ಮನೆಯಲ್ಲಿ ನೀಲಿ ಅನ್ನೋದು ನಿಮಗೆ ಕನ್ವರ್ಟು. ಇವೆಲ್ಲ ಸ್ವಲ್ಪದ ಮಟ್ಟಿಗೆ ನಿಮಗೆ ಈ 100ಕ್ಕೆ 100ರಷ್ಟು ಸ್ವಲ್ಪ ಶನಿಯನ್ನು ಇಲ್ಲಿ ವೃದ್ಧಿ ಮಾಡುತ್ತೆ. ಶನಿ ಗ್ರಹ ವೃದ್ಧಿಯನ್ನು ಮಾಡತಕ್ಕಂಥದ್ದು. ಜೊತೆಗೆ ಏನಾದರೂ ನೀವು ವ್ಯಾಪಾರಸ್ಥರಾಗಿದ್ದಲ್ಲಿ ಶನಿಯ ಒಂದು ನಕ್ಷತ್ರ ಶನಿವಾರ ಇದನ್ನು ನೆನಪಿಟ್ಟುಕೊಳ್ಬೇಕಾಗುತ್ತೆ. ದೀರ್ಘಕಾಲವಾಗಿರತಕ್ಕಂತಹ ಲಾಭವನ್ನು ಕೊಟ್ಟೇ ಕೊಡುತ್ತೆ ಶನಿ ಭಗವಾನರು. ಮತ್ತು ಗುರು, ಕೆಲವರು ನೀವು ಏನಪ್ಪ ಶನಿವಾರ ತಪ್ಪಾಗುತ್ತೆ ನಿಮಗೆ, ಜಾತಕದಲ್ಲಿ ಶನಿ ಚೆನ್ನಾಗಿದ್ದಾನೆ ಮತ್ತು ನಿಮಗೆ ಇಲ್ಲಿ ನಕ್ಷತ್ರಗಳಲ್ಲಿ ಯಾವುದೇ ಒಂದು ನಕ್ಷತ್ರಗಳಲ್ಲಿ ಅಥವಾ ಈ ಶನಿವಾರಗಳಂದು ನೀವು ಮಾಡಿಕೊಳ್ಬೇಕಾಗುತ್ತೆ. ಆದಷ್ಟು ನೀವು ಇವೆಲ್ಲ ರಾತ್ರಿಯ ಸಮಯದಲ್ಲಿ ಪ್ರಾರಂಭವನ್ನು ಮಾಡಬೇಕಾಗುತ್ತೆ. 100ಕ್ಕೆ 100% ನಿಮಗೆ ಸಕ್ಸಸ್ ಅನ್ನೋದು ಸಿಗ್ತಾ ಹೋಗುತ್ತೆ ಮತ್ತು ನಾಲೆಡ್ಜ್ ಕೂಡ ನಿಮಗೆ ಇಂಪ್ರೂವ್ ಆಗುತ್ತೆ. ಹಾಗೆಯೇ ಲೋಹದ ಪಾತ್ರೆಯಲ್ಲಿ ಸಾಸಿವೆ ಎಣ್ಣೆ, 7 ಕಪ್ಪು ಉದ್ದಿನಕಾಳು, 1 ಕರಿಮೆಣಸು, 7 ಕಪ್ಪು ಕಡಲೆಕಾಳು, ಕಲ್ಲಿದ್ದಲು ಒಂದು ತುಂಡು, ಒಂದು ಚರ್ಮದ ತುಂಡು ಯಾವುದಾದರೂ ಆಗಿರಬಹುದು. ಇವೆಲ್ಲವನ್ನು ನೀಲಿ ವರ್ಣದ ಬಟ್ಟೆಯಲ್ಲಿ ಕಟ್ಟಿ ಆ ಗಂಟನ್ನು ನಿಮ್ಮ ಮನೆಯಲ್ಲಿ ಅದನ್ನು ಹೂತಾಕಬೇಕು. ಈ ಶನಿ ಚೆನ್ನಾಗಿದ್ದರೆ ಶನಿಯ ಶುಭ ವೃದ್ಧಿಗೋಸ್ಕರ ಇನ್ನಷ್ಟು ಶುಭತ್ವ ಆಗತಕ್ಕಂಥದ್ದು, ಅಂದರೆ ಶುಭ ಫಲಗಳು, ಅದೃಷ್ಟ ಅನ್ನೋದು ಕೂಡಿ ಬರುತ್ತೆ, ಧನಪ್ರಾಪ್ತಿ ಯೋಗ ಆಗುತ್ತೆ. ಪಶ್ಚಿಮದಲ್ಲಿ ಇದನ್ನು ನೀವು ಹೂತಾಕಬೇಕು. ಮತ್ತು ನೀವು ಇದನ್ನು ಬೆಸ್ಟ್ ರೆಮಿಡಿ ಅಂತ ಅನ್ಬಹುದು. ಹಾಗಾಗಿ ಇಷ್ಟ ದೇವತೆ, ನಿಮ್ಮ ಯಾವುದಾದರೂ ಒಂದು ಇಷ್ಟ ದೇವತೆ ಇರತಕ್ಕಂಥದ್ದು ಅಲ್ವಾ, ಲೋಹದಿಂದ ಪಂಚಲೋಹದಿಂದ ಮಾಡತಕ್ಕಂತಹ ಕೆಲಸವನ್ನು ಮಾಡಿ ಅದಕ್ಕೆ ನೀಲಿಯ ಬಣ್ಣವನ್ನು ಹೊಡಿಬೇಕು. ಅಥವಾ ಕಪ್ಪು ಬಣ್ಣದ ಮಣ್ಣಿನಿಂದ ಮಾಡಿರತಕ್ಕಂತಹ ಇಷ್ಟ ದೇವತೆಯ ಪ್ರತಿಮೆಯನ್ನು ಈ ಶನಿವಾರ ಮನೆಯಲ್ಲಿ ಪ್ರತಿಷ್ಠಾಪನೆಯನ್ನು ಮಾಡಿ ಅದಕ್ಕೆ ಪೂಜೆಯನ್ನು ಮಾಡಿ ಕೆಲಸವನ್ನು ಮಾಡಿ. ಇದು ಬಹಳನೇ ಮುಖ್ಯವಾಗುತ್ತೆ. ಹಾಗೆ ಶನಿವಾರ ಒಂದು ವಾರದಲ್ಲಿ ನಿಮ್ಮ ಹಣೆಯ ಮೇಲೆ ಸಾಸಿವೆ ಎಣ್ಣೆಯನ್ನು ನೀವು ಸ್ವಲ್ಪ ಹಚ್ಚಿಕೊಳ್ಬೇಕಾಗುತ್ತೆ. ಇದು ನಿಮಗೆ ಸಾಧ್ಯವಾದರೆ ಮಾಡಬಹುದು. ಇಲ್ಲ ಈ ಶನಿವಾರ ಅಥವಾ ಶನಿ ನಕ್ಷತ್ರದಲ್ಲಿ ನೀವು ಎಮ್ಮೆಯನ್ನು ಖರೀದಿ ಮಾಡಿ, ಇದು 100ಕ್ಕೆ 100% ಇನ್ನೂ ಶುಭವತ್ವ ಅಂತಲೇ ಹೇಳ್ಬಹುದು. ನಿಮ್ಮ ಇಷ್ಟ ದೇವತೆ ಅಥವಾ ನಿಮ್ಮ ಕುಲದೇವತೆ ನಿಮ್ಮ ಮನೆಯಲ್ಲಿ 7 ಶನಿವಾರಗಳ ಕಾಲ ಒಂದು ಕೋಣೆಯಲ್ಲಿ ಎಳ್ಳು ಸಾಸಿವೆ ಎಣ್ಣೆಯನ್ನು ಉರಿಸತಕ್ಕಂತಹ ಕೆಲಸವನ್ನು ಮಾಡಿ. ಹೀಗೆ ಮಾಡೋದ್ರಿಂದ ಧನಪ್ರಾಪ್ತಿ ಯೋಗ, ಅದೃಷ್ಟ ಅನ್ನೋದು, ರಾಜಯೋಗ ಅನ್ನೋದು ಕೂಡಿ ಬರುತ್ತೆ. ನೀಲಿ ವರ್ಣದ ಒಂದು ಸೀಸೆಯಲ್ಲಿ, ಒಂದು ಗ್ಲಾಸಿನ ಸೀಸೆಯಲ್ಲಿ 7 ದಿನ ಅದನ್ನು ಬಿಸಿಲಲ್ಲಿ ಇಡತಕ್ಕಂತಹ ಕೆಲಸವನ್ನು ಮಾಡಿ. ಸ್ನಾನ ಮಾಡುವ ನೀರಿಗೆ 27 ದಿನಗಳು ನೀರನ್ನು ಹಾಕಿ ಸ್ನಾನವನ್ನು ಮಾಡತಕ್ಕಂತಹ ಕೆಲಸವನ್ನು ಮಾಡಿ. ಶನಿಯ ಈ ಶುಭತ್ವ ಜಾಸ್ತಿ ಆಗ್ತಾ ಹೋಗುತ್ತೆ. ಸಾಧ್ಯವಾದಷ್ಟು ಸ್ಟೀಲ್ ಪಾತ್ರೆಗಳನ್ನು ಉಪಯೋಗವನ್ನು ನೀವು ಮಾಡತಕ್ಕಂತಹ ಕೆಲಸವನ್ನು ಮಾಡಿ. ಹಾಗೆ ನೀವು ಯಾವುದಾದರೂ ಒಂದು ಲೋಹ ಅಥವಾ ಸ್ಟೀಲ್ ಆಗಿರತಕ್ಕಂತಹ ಒಂದು ಶನಿಯ ಉಂಗುರವನ್ನು ಧಾರಣೆಯನ್ನು ಮಾಡಿಕೊಳ್ಳಿ. ಸಾಧ್ಯವಾದಷ್ಟು ನೀವು ಏನಾದರೂ ಈ ಶನಿ ಚೆನ್ನಾಗಿದ್ದಂತಹ ಪಾತ್ರದಲ್ಲಿ ಸ್ಟೀಲ್ ಅಂದರೆ ಒಂದು ಕೈಗೆ ಖಡ್ಗವನ್ನು ಧಾರಣೆಯನ್ನು ಮಾಡಿಕೊಳ್ಳುವಂಥದ್ದು, ಎಡಗೈಗೆ ಒಂದು ಪ್ರತಿಷ್ಠೆ ಅಂದರೆ ನಿಮ್ಮ ಹೆಸರು ಏನಿರುತ್ತೆ ಅದನ್ನು ಪ್ರತಿಷ್ಠೆ ಲಭ್ಯವಾಗುತ್ತೆ. ಹಾಗೆ ನಿಮಗೆ ಏನಪ್ಪ ಅಂದರೆ ಇಲ್ಲಿ ಕೆಟ್ಟವನಾಗಿದ್ದಾನೆ ಶನಿ, ನೀಚದಲ್ಲಿ ಇದ್ದಾನೆ, ಪಂಚಮ ಶನಿ, ಷಷ್ಠ ಶನಿ, ಅಷ್ಟಮ ಶನಿ, ಹಾಗೆ ಸಾಡೆ ಸಾತಿ ಶನಿ, ಮತ್ತು ಇನ್ನು ಇಲ್ಲಿ ಎಕ್ಸೆಟ್ರಾ ಎಕ್ಸೆಟ್ರಾ ಅಲ್ವಾ, ಹಾಗೆ ಹೇಳ್ತಾ ಇರ್ತಾನೆ.
ಪಂಚಮ, ಅಷ್ಟಮ, ದ್ವಾದಶ ಎಲ್ಲದಕ್ಕೂ ಒಂದು ಶನಿ ಕಾರಣ ಇದ್ದೇ ಇರುತ್ತೆ. ಮತ್ತು ಇದು ಈ ಸಾಡೆ ಸಾತಿ 7.5 ವರ್ಷ ನಕ್ಷತ್ರಗಳು, ಆಯಾ ಒಂದು ದಶಾಭುಕ್ತಿಗಳು ಆ ಕಾಲದ ಸಮಸ್ಯೆಗಳನ್ನು ನೋಡಿ ನಿರ್ಣಯ ಮಾಡಬೇಕಾಗುತ್ತೆ ಅಲ್ವಾ? ಹಾಗಾಗಿ ಈ ಪಂಚಮ ಶನಿ ಕಾಟ ಇದಪ್ಪ, ಮಕ್ಕಳೇ ಆಗ್ತಾ ಇಲ್ಲ, ನಾನಾ ಕಷ್ಟಗಳು ಸಂಕಷ್ಟಗಳು ಬರ್ತಾನೇ ಇದೆ. ಮತ್ತು ಇಲ್ಲಿ ತುಂಬ ಕಷ್ಟಗಳ ಮೇಲೆ ಕಷ್ಟ. ಅದನ್ನು ನೀವು ಈ 100ಕ್ಕೆ 100% ಸರಿಯಾಗಿ ಅರ್ಥ ಮಾಡ್ಕೊಳ್ಬೇಕಾಗುತ್ತೆ ಅಷ್ಟೇ. ಇಲ್ಲಿ ಎದುರಿಸಿ ಏನೂ ಮಾಡತಕ್ಕಂಥದ್ದು ಇಲ್ಲ. ಇಲ್ಲಿ ಇರತಕ್ಕಂತಹ ಗ್ರಹಗಳು ಎಲ್ಲವೂ ಕೆಟ್ಟವು, ಇರತಕ್ಕಂಥ ಗ್ರಹಗಳು ಎಲ್ಲವೂ ಒಳ್ಳೆಯವೂ ಕೂಡ. ಆಯಾ ಕ್ಷೇತ್ರದ ಫಲದ ಆಧಾರದ ಮೇಲೆ ನೋಡ್ಕೋಬೇಕು. ನಿಮಗೆ ಶನಿ ಅಶುಭತ್ವ ಇದ್ದಾಗ ಸಾಧ್ಯವಾದರೆ ನೀವು ಶನಿವಾರಗಳಂದು ಶನಿಯ ಯಂತ್ರವನ್ನು ಧಾರಣೆಯನ್ನು ಮಾಡಿಕೊಳ್ಳಿ. ಈ ಶನಿಯ ಅಂದರೆ ಓಂ ಶನ್ ಶನೇಶ್ವರಾಯ ನಮಃ ಹಾಗೆ ಆದಷ್ಟು ಕೂಡ ಇದನ್ನು ಹೇಳ್ತಾ ಇರಿ. ಮತ್ತು ಈ ಎಳ್ಳನ್ನು ದಾನ ಮಾಡಿ, ಕಪ್ಪು ವಸ್ತ್ರಗಳನ್ನು ದಾನ ಮಾಡಿ ಮತ್ತು ನೀಲಿ ವಸ್ತ್ರಗಳನ್ನು ದಾನ ಮಾಡತಕ್ಕಂತಹ ಕೆಲಸವನ್ನು ಮಾಡಿ. ಅನಾಥಾಶ್ರಮಗಳಿಗೆ ಕೊಡತಕ್ಕಂತಹ ಕೆಲಸವನ್ನಾದರೂ ಮಾಡಿ. ಯಾವಾಗಾದರೂ ಒಮ್ಮೊಮ್ಮೆ ವರ್ಷಕ್ಕೆ 2-3 ಸಾರಿ ನೀವು ಈ ಅಂದರೆ ಏನಪ್ಪ ಅಂದರೆ ಅಶುಭತ್ವ ಇದೆಯಾ, ಅದು ನಿಮಗೆ ಶುಭತ್ವವಾಗಿ ಪರಿಣಾಮವನ್ನು ಬಿಡುತ್ತೆ, ಕೆಟ್ಟದ್ದನ್ನು ದೂರ ಮಾಡತಕ್ಕಂಥದ್ದು. ಹಾಗೆ ಮನೆಯಲ್ಲಿ ಸಾಧ್ಯವಾದಷ್ಟು ಕೂಡ ಕಪ್ಪು ವರ್ಣದ ಈ ನಾಯಿಗಳು ಅಥವಾ ಏನಾದರೂ ನೀವು ಪ್ರಾಣಿ ಪಕ್ಷಿಗಳಿಗೆ ಆದಷ್ಟು ಆಹಾರವನ್ನು ನೀಡಿ. ಮತ್ತು ಈ ನಾಯಿಗೆ ರೊಟ್ಟಿಯನ್ನು ನೀಡಿ, ತುಂಬಾ ಒಳ್ಳೆಯದಾಗುತ್ತೆ. ಮತ್ತು ನೀವು ಬಹಳ ಇಲ್ಲಿ ಮುಖ್ಯವಾಗುತ್ತೆ, 7 ಶನಿವಾರ ಎಕ್ಕದ ಗಿಡದ ಮೇಲೆ 7 ಮೊಳೆಗಳನ್ನು ಅರ್ಪಣೆಯನ್ನು ಮಾಡತಕ್ಕಂಥದ್ದು. ಕಬ್ಬಿಣದ ಮೊಳೆಗಳನ್ನು ಅರ್ಪಣೆಯನ್ನು ಮಾಡಿ ಹೊಡಿಬೇಡಿ, ಅರ್ಪಣೆ ಕೊಡತಕ್ಕಂತಹ ಕೆಲಸ ಮಾಡಬೇಕು ಅಷ್ಟೇ. ನೋಡಿ, ಒಂದು ಲೋಹದ ತಟ್ಟೆ ಅಥವಾ ಒಂದು ಪಾತ್ರೆಯಲ್ಲಿ ನೋಡಿ ಮುಖ್ಯವಾಗಿರತಕ್ಕಂಥ ವಿಚಾರ, ಯಾವುದಾದರೂ ಒಂದು ಎಣ್ಣೆ, ಸಾಸಿವೆ ಎಣ್ಣೆನೇ ಆಗಿರಬಹುದು ಅಥವಾ ಎಳ್ಳೆಣ್ಣೆ, ಲೋಹದ ಪಾತ್ರೆ ಅಥವಾ ಯಾವುದಾದರೂ ಒಂದು ತಟ್ಟೆ ನೀವು ತಗೊಳ್ಳಿ. ನೀವು ಏನು ಮಾಡಬೇಕು, ಅದರಲ್ಲಿ ಮುಖವನ್ನು ನೋಡ್ಕೋಬೇಕು. ಈ ಥರ ಮುಖವನ್ನು ನೋಡಿಕೊಂಡು ಶನಿವಾರಗಳಂದು ಎಕ್ಕದ ಗಿಡಕ್ಕೆ 5 ಶನಿವಾರ ಅದನ್ನು ಹಾಕ್ತಾ ಬನ್ನಿ. ಮತ್ತು 5 ಶನಿವಾರ ಎಣ್ಣೆ ತಗೊಳ್ಳೋದು, ಎಣ್ಣೆಯನ್ನು ಮುಖದಲ್ಲಿ ನೋಡಿಕೊಳ್ಳಿ. ಸಾಸಿವೆ ಎಣ್ಣೆ ಆದರೂ ಪರವಾಗಿಲ್ಲ, ಎಳ್ಳೆಣ್ಣೆ ಆದರೂ ಪರವಾಗಿಲ್ಲ, ಅದನ್ನು ನೋಡಿಕೊಂಡು ಹಾಗೆ ಇಟ್ಟು ಪ್ರತಿ ಶನಿವಾರ ಹಾಕಬೇಕು. ಕೊನೆಯಲ್ಲಿ ಆ ಪಾತ್ರೆಯನ್ನು ಎಕ್ಕದ ಗಿಡಕ್ಕೆ ಎಣ್ಣೆ ಹಾಕಿ ಇಲ್ಲಿ ಪಾತ್ರೆಯನ್ನು ಅಲ್ಲೇ ಬಿಟ್ಟು ಬಿಡಬೇಕು.
ಇಲ್ಲಿ ಶನಿ ಅನ್ನೋದು ಅಶುಭತ್ವವನ್ನು ದೂರ ಮಾಡುತ್ತೆ. ಹಾಗೆ 7 ಶನಿವಾರಗಳಂದು ಊಟವನ್ನು ಸ್ವೀಕರಿಸಿದ ನಂತರ ಕಾಗೆಗಳಿಗೆ ಆಹಾರವನ್ನು ಕೊಡಿ. ಈ ಕೆಲಸವನ್ನು ನೀವು ಮಾಡಲೇಬೇಕು. ನಂತರ 7 ಬಾದಾಮಿ ಹಾಗೆ ಉದ್ದು, ಈ ಕರಿ ಉದ್ದು ಅಂತ ಸಿಗುತ್ತೆ ಅದನ್ನು ಮತ್ತು ಕಪ್ಪು ಉದ್ದನ್ನು ನಿಮ್ಮ ಯಾವುದಾದರೂ ಉತ್ತರದಲ್ಲಿ ಇರತಕ್ಕಂತಹ ದೇವಸ್ಥಾನಗಳಿಗೆ ನೀವು ದಾನವನ್ನು ಶನಿವಾರಗಳಂದು ಕೊಡತಕ್ಕಂತಹ ಕೆಲಸವನ್ನು ಮಾಡಿ. ಜೊತೆಗೆ ಕಪ್ಪು ಉದ್ದಿನ ಕಾಳು, ಒಂದು ಕರಿಮೆಣಸು, 7 ಕೆಂಪು ಕಡಲೆಕಾಳು, ಇಷ್ಟು ಬಹಳ ಮುಖ್ಯವಾಗಿ ಒಂದು ನೀಲಿ ವಸ್ತ್ರದಲ್ಲಿ ಹಾಕಿ ಶನಿವಾರ ಅಥವಾ ಈ ಶನಿಯ ನಕ್ಷತ್ರ ಇರತಕ್ಕಂತಹ ಸಂದರ್ಭದಲ್ಲಿ ಅದನ್ನು ನೀರಲ್ಲಿ ವಿಸರ್ಜನೆಯನ್ನು ಮಾಡಿ. ಈ ಕೆಲಸವನ್ನು ಮಾಡಿ ಅತ್ಯಂತ ಪವರ್ಫುಲ್ ಆಗಿ ನಿಮ್ಮ ಶನಿಯ ಸಮಸ್ಯೆ ಎಲ್ಲ ದೂರ ಮಾಡಿ ಸಾಧ್ಯವಾದಷ್ಟು ನಿಮ್ಮ ಜೀವನದಲ್ಲಿ ತುಂಬಾ ಅನುಕೂಲ ಅನ್ನೋದು ಆಗುತ್ತೆ. ಈ ಉಪಯುಕ್ತವಾದ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಸಹ ಧನ್ಯವಾದಗಳು.